ಏ ಏ, ಈ ಕಡೆ ಬರ್ರಿ ಎಲ್ಲಾರು, ಕೆಳಗೆ ಬರ್ರಿ, ಕೆಳಗೆ ಬರ್ರಿ. ಏ, ನೀ ಪರೀಕ್ಷೆ ಬರೀತಿಲ್ಲ, ಬಾ, ಪರೀಕ್ಷೆ ತಗೋ ಬಾ, ಪೇಪರ್ ತಗೋ ಬಾ, ಪೇಪರ್ ತೊಗೊಂಬರ್ಬೇಕು ಹೋಗಿ. ಸಿರ್ಸಲ್ಲ ನಿನ್ನ ಪೇಪರ್ ತೊಗೊಂಬರ್ಬೇಕು ನೀವು ಈ ಥರ. ಈಗ ನಾಲ್ಕು ಮಂದಿ ಪಾಲಕರ ಮನ್ಯಾಗ ಮಾತಾಡಿದ್ವಿ ನಾವು. ಈಗ ನಾ ಏನು ಹೇಳಿದೆ, ನಿಮ್ಮ ಮನ್ಯಾಗ ಪಾಲಕರು ಯಾರ ಮನೆ ಕೆಲಸ ಮಾಡ್ಕೊಂಬರೋದಿಲ್ಲ, ಪಾಲಕರು ಬರ್ಮಟ ಒಳಗೆ ಕರ್ಕೊಳ್ಳೋದಿಲ್ಲ, ಅವರ ಬಂದು ಒಳಗೆ ಕಳಿಸ್ಬೇಕು, ತಿಳಿತಾ? ಬಿಡ್ರಿ ಈಗ. ಈಗ ಇದನ್ನ ಬೋರ್ಡ್ ತಡಿ. ಈಗ ಪೇಪರ್ ತಂದಿರಿ ಎಲ್ಲಾರು? ಆ ಪೇಪರ್ ತೆಗೀರಿ ಈಗ. ಸೇತು ಬಂದ ಪರೀಕ್ಷೆ ಏನು ಇಲ್ಲೇ ಕೊಟ್ಟು ಕಳ್ಸಿದ್ರಾ? ಅಯ್ಯೋ ದೇವ್ರೇ, ನನಗೆ ಬ್ಯಾಡ ಅಂತೇಳೋ, ಬ್ಯಾಡ ಅಂತೇಳೋ, ತೊಗೊಂಡು ಅಲ್ಲೇ ಬರ್ತೀನಿ ಅಂತ ನಡಿ, ತೊಗೊಂಡು ಅಲ್ಲೇ ಬರ್ತೀನಿ ಅಂತ ಹೇಳ.
ಟೀಚರ್, ನಿನ್ನೆ ಪೇಪರ್ ಇಲ್ಲಿ ಇಟ್ಟಾರ್ರಿ. ಬಡಿತಾರ ಬಡಿತಾರ ಅನ್ಕೊಂಡ್ರಿ.
ಹಾ ನೋಡಿಲೇ, ಏಯ್ ಹಾ ನೋಡಿದ್ರ ಒಂದು ಮೂಗ್ ಬ್ಯಾನ್ ಆಗೈತಿ, ಎಷ್ಟು ಆದ್ರೂ ಮಾಡ್ಕೊಂಬಂದ ನಾವು. ಚಪ್ಪಲ್ ಬಿಡ್ರಿಪ್ಪ, ಇವತ್ತಿನ ಲೀಡ್ರ್ ನೋಡಪ್ಪ ನೀನು. ನೀ ಬಾಯ್ಲಿ ತೋ ಇಲ್ಲಿ ಹಿಡ್ಕೊ ಇಲ್ಲಿ.
ಟೀಚರ್, ಮಗುನ ಬ್ಯಾನಾಗತ್ತೈತ್ರಿ, ಕರೆಂಟ್ನು
ಇವತ್ತಿನ ಏನಪ್ಪಾ ಅಂತಂದ್ರೆ ಹೋಮ್ವರ್ಕಿನ ಲೀಡ್ರಿ ಮಾ ಗುಂಡಪ್ಪ.
ಟೀಚರ್, ಅವ್ರ ಅಪ್ಪನ ಕರಿಯಾಕ ಹೋಗ್ಬೇಕಂತ್ರಿ, ಕಡದರ ಕಡಿಬೇಕಂತ್ರಿ. ಅವ್ರ ಅಪ್ಪನ ಕಡಿತಾರ ಹೋಗ್ಬೇಕಂತ್ರಿ, ಕಡದರ ಕಡಿತೀನಿ ಅಂತನ್ರಿ.
ಅಜ್ಜ ಹೆಡ್ ಮಾಸ್ಟರ್ ಕಡೆ ಹೋಗುದಿಲ್ಲ.
ಕಡಿತೀನಿ ಅಂತನ್ರಿ.
ಕಡಿತೀಯಾ?
ಕಡಿತೀನಿ.
ಕಟ್ಟದಾರ ಕಟ್ಟಿರಿ,
ಕಡದರ ಕಡಿಲಿ.
ಮತ್ತಿನ್ನೇನಂದ್ರೆ
ಅವ್ರ ಅಪ್ಪನಾರ ಕರೆಸ್ರಿ ಇಲ್ಲಿ.
ಕಟ್ಟದಾರ ಕಟ್ಟಿರಿ, ಸರ್ ಕಡೆ ಬೇಡ ಅಂತ.
ಸರ್ ಬ್ಯಾಡ ಅಂತ.
ಕಟ್ಟಿರಿ ಅಲ್ಲ, ಅದು ಕಡೀರಿ ಅಲ್ಲ, ನೀನು.
ಟೀಚರ್,
ಹಂಗ ಅಪ್ಪನ ಕರ್ಸು.
ಅವ್ರ ಅಜ್ಜನ ಕಡೆ.
ಕುಂದ್ರಿ, ನಾ ಫೋನ್ ಹಚ್ತೀನಿ, ನಾ ಫೋನ್ ಹಚ್ತೀನಿ ಅವ್ರ ಅಜ್ಜಿ ಕುಂದ್ರಿ. ನಿಮ್ಗೆಲ್ಲರಿಗೂ ಫೋನ್ ಹಚ್ತೀನಿ ಮೇಡಮ್ ಪಾಲಕರಿಗೆ ಕುಂತು ಬಿಡ್ರಿ ಇವತ್ತ. ಏ ಸುಮ್ಮೀರ, ವೆರಿ ಗುಡ್. ಬಾಬುಗೊಂದು ಚಪ್ಪಾಳೆ ಹಾಕ್ರಿಪ್ಪ ಎಲ್ಲಾರು.
ಏ ಏ ಏ.
ದೇವ್ರವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ಹೇಳು, ಬ್ಯಾಡ ಅಂತ ಹೇಳು. ಪಾಪ ಅವ್ರು ನಮ್ಮ ಅಣ್ಣನ ಸರಿ ಅದಾರ, ಅಷ್ಟು ಕಷ್ಟಪಟ್ಟು ಮಾಡ್ಕೊಂಬಂದಾರ ಅವರು. ಇರ್ಲಿ, ದೇವ್ರವ್ರಿಗೆ ಒಳ್ಳೇದು ಮಾಡಲಿ, ಹಿಂಗ ಅವ್ರಿಗೆಲ್ಲ ಅಡ್ಗೆ ಮಾಡಕ್ ಬರಲಿ, ಅವ್ರ ಅಕ್ಕಾರ ಅವ್ರ ಮಿಸ್ಸಸ್ ಅವ್ರು ಆರಾಮಾಗೋ ಮಠ ಅಂತೇಳಿ ನಾವು ಬೇಡ್ಕೊಂತೀವಿ. ತಿಂದ್ಕಿಂತ ಹೆಚ್ಚೈತೆ ಅಂತ ಹೇಳ್ಬಿಡು. ಹಾಂ ಹೌದಿಲ್ಪ? ಪಾಪ ಅವ್ರು ನೋಡು, ಮತ್ತೀಗ ಮನ್ಯಾಗ ಅವ್ರು ಅಕ್ಕ ಮೇಡಮ್ ಅವ್ರು, ಸರ್ ಮಿಸ್ಸಸ್ ಅವ್ರಿಗೆ ಆರಾಮಿಲ್ಲ, ಎಲ್ಲ ಅವರೇ ಅಡುಗೆ ಮಾಡ್ತಾರ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಹ್ಞೂನಪ್ಪ, ಹೇಳಿ ನಾ ಹೇಳು. ಮುಗೀತಾ ಈಗ? ಈಗ ಇವತ್ತಿನ ಮನೆ ಕೆಲಸದ ಅಂಬಾಸಿಡರ್ ತರುಣ್ ಹುಲ್ಯಾಳ. ಯಾಕೆ ಗೊತ್ತಾ? ಅವನು ಮೂಗು ಬ್ಯಾನೆ ಆದರೂ ಅವ ಎಲ್ಲ ಮನೆ ಕೆಲಸ ಮಾಡ್ಕೊಂಬಂದ್ರ. ಮತ್ತೆ ಏನಂದಿಪ್ಪ ನೀ ಮನೆ ಕೆಲಸ ಮಾಡ್ಕೊಂಬಂದು ಏನು ಅನಿಸ್ತು ನಿನಗೆ? ಹೇಳಿ ಇನ್ನೊಮ್ಮೆ ಹೇಳು.
ಟೀಚರ್, ನನಗ್ರಿ ಕತ್ತಿನ ಫುಲ್ ಆಗೈತ್ರಿ, ಮೂಗುನು ಬ್ಯಾನ್ ಕತ್ ಬಿಟ್ಟೈತ್ರಿ.
ಹ್ಞೂ ಹ್ಞೂ ಆದರೂ ನೋಡಲ್ಲಿದ.
ಟೀಚರ್ ಬಡಿತಾರ, ಹಂಗ್ ಮಾಡ್ತಾರ ಅಂತ ಕಣ್ ಕ್ಯಾಸ್ರಿ, ದೀಪ ಹಚ್ಕೊಂಡ್ ಕ್ಯಾಸ್ರಿ, ಹಚ್ಕೊಂಡ್ ಕ್ಯಾಸ್ರಿ.
ಹಾಂ, ಚಪ್ಪಾಳೆ ಬಿಡ್ರಿ ಅವಂಗೆಲ್ಲಾರು. ನೋಡು,
ಸಾವಿರ ಸಾವಿರ ಚಪ್ಪಾಳೆ.
ಹಾಂ, ಸಾವಿರ ಸಾವಿರ ಚಪ್ಪಾಳೆ. ಅಲ್ಲ, ಅವ ಮನ್ಯಾಗುನು ಟೀಚರ್ ನೆನೆಸ್ಕೊಂತಾನಂತಂದ್ರ ಅದು ನಿಜವಾದ ಭಯ.
ಹ್ಞೂನ್ರಿ.
ನೀವ ಮನೆಗೆ ಹೋದ್ಕೊಳ್ಳಿ, ಟೀಚರ್ ಯಾರ ಸಾಲ್ಯಾರ ಯಾರ ಇನ್ನ ಹಂಗಲ್ಲ.
ಅದಾರಿ ಇಲ್ಲದ ನೋಡ್ರಿ, ಈಗ ಇಲ್ಲದ ಕುಂತ ನೋಡ್ರಿ ಇಲ್ಲಿ.
ಈಗ ಯಾರ ಬರ್ತಾರ, ನಿಮ್ಮ ಮನ್ಯಾಗ ಯಾರ ಬರ್ತಾರ, ಏ ಹುಡುಗ ನೀ ಯಾವ ಸಾಲಿ, ಯಾವ ಸಾಲಿ ಅವನಪ್ಪ ತಲೆ ಕೆರ್ಕೊಂತೀರಿ ನೀವು.
ಕನ್ನಡ ಸರ್.
ಆಮೇಲೆ ನಿಮ್ಮ ಟೀಚರ್ ಹೆಸ್ರೇನು? ಟೀಚರ್ ಹೆಸರು ಯಾವ ಟೀಚರ್? ಹಂಗದಿರಿ ನೀವು ವಿಚಿತ್ರ. ಆದ್ರೆ ಇವಂದೈತಲ್ಲ, ಇದು ಈಗ ಒಂದ ದಿವ್ಸ ಆಗಬಾರ್ದು, ಇಡೀ ಜೀವನ ಪರ್ಯಂತ. ಏನಂದ್ರೆ ಪ್ರತಿಯೊಬ್ಬರು ಶಿಕ್ಷಕರು ಏನು ಹೇಳ್ತಾರ ಅದೆಲ್ಲ ತಲೆಯಾಗಿ ಇಟ್ಕೋಬೇಕು.
ಟೀಚರ್, ನಾ ಹೋಗಿ ಗಿಡ ಹಚ್ಚಿ ಹೋಮ್ವರ್ಕ್ ಬರ್ತೇನೆ.
ಗಿಡ ಹಚ್ಚಿದ್ಯಾ? ವೆರಿ ಗುಡ್, ಚಪ್ಪಲ್ ಹಾಕ್ರಪ್ಪ ಇವಂಗು.
ಹೋದ್ ಘಟನೆ
ಗಿಡ ಹಚ್ಚಿದ್ಯಾ?
ನಮ್ ತಂಗಿ ಐತಲ್ರಿ, ಹಳೆಗಿತ್ತಿದ್ರಿ, ಹಿಂಗ್ ಒಕ್ಕೆಟ್ ಬಿಟ್ಟಾರ್ರಿ.
ನಾ ಈಗ ಇದು ಒಂದು ಇಷ್ಟು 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 ದೊಡ್ಡದ್ರಿ.
ಹ್ಞೂ
ಅವು ಪೇಂಟ್ ಹಚ್ಚು ಬಕೆಟ್ ಇದ್ದಾಳ್ರಿ.
ಹ್ಞೂ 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 ತೂತು ತೆಗದಿಲ್ಲ ಕೆಳಗೆ, ಕೆಳಗೆ ತೂತು ತೆಗಿಬೇಕು.
ಅದ್ರ ಮಣ್ಣು ಹಾಕ್ರಿ, ತಪ್ಲ ಹಾಕ್ರಿ, ತೂತ್ ತೆಗದ್ರಿ. ಹ್ಞೂ, ತೂತ್ ತೆಗದ್ರಿ, ಕೊಪ್ಪ ಇಟ್ಟು ಅದ್ರ ಮ್ಯಾಗ ಒಂದು ಇದು ರೀ, ಊದಿನ ಕಡ್ಡಿ ರೀ.
ಹ್ಞೂ, ಎದರ್ಲಿ ತೂತು ತೆಗದಿ? ಎದರ್ಲಿ ತೂತು ತೆಗದಿ? ಊದಿನ ಕಡ್ಡಿಲೇ? ದೊಡ್ಡ ಚಾಕು ತೆಗಿಬೇಕು.
ಟೀಚರ್ ಡಬಲ್ ರೀ ಟೀಚರ್,
ಇಲ್ಲಿಕಂದ್ರ ಡಬ್ನ
ಹ್ಞೂ ರೀ.
ನಾನು ಇದು
ಭಾಳ ತೂತು ತೆಗಿಬೇಕು. ಇಲ್ಲಿಗೆ ನೀರು ಕೊಳಿತೈತಿ ಬಡ್ಡಿ.
ಭಾಳ ತೆಗ್ದೇನ್ರಿ.
ಹಾಂ, ಒಂದು ಐದಾರು ತೂತು ತೆಗಿಬೇಕು ಕೆಳಗೆ. ಇಲ್ಲಿಕಂದ್ರ ಹಾಂ, ಇಲ್ಲಿಕಂದ್ರೆ ನೀರಿಗೆ ಕೆಳಗಿನ ಬೇರು ಕೊಳಿತಾವು ನೀರಿನ ಹಿಟ್ಟಿಗೆ.
ತಳಗೊಂದು ತಳಗ ಆರು ತೆಗ್ದೇನಿ ಯಾರ್ರಿ ಮಗ್ಳ ಯಾಕೆ.
ಆತ, thank you. ಎಲ್ಲಾರ್ದು ಆತು.
ಬಾಯ್ ಬಾಯ್.
ಈಗ ಈಗ ಪಾಲಕರಿಗೆಲ್ಲ ಫೋನ್ ಹಚ್ಚು ಈಗ. ಓಪ.
ಲೈಕ್ ದೊಡ್ಡ ಪಾಲಕರಿಗೆ ಫೋನ್ ಹಚ್ಚಿರಿ.
ಹ್ಞೂ ಹ್ಞೂ ಏನೋ ಇನ್ನೊಮ್ಮೆ ಹೇಳು, ಏನೋ ಏನೇ ಇನ್ನೊಮ್ಮೆ ಹೇಳು.
ಲೈಕ್ ರೀ, ಸಬ್ಸ್ಕ್ರೈಬ್ ಮಾಡ್ರಿ. ಲೈಕ್ ಸಬ್ಸ್ಕ್ರೈಬ್,
ಸುಮ್ಮ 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 ಅವ ಹೇಳ್ತಾನೆ ಸುಮ್ಮನೆ. ಏನಾತು? ಏನ ಅಂದಿಲ್ಲ ಇನ್ನೊಮ್ಮೆ?
ಲೈಕ್ ರೀ, ಸಬ್ಸ್ಕ್ರೈಬ್ ಮಾಡಿ.
ಸಬ
ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಟೀಚರ್, ದೊಡ್ಡ ಎಣ್ಣೆ ಡಬ್ಬಿ ಇರ್ತೈತಲ್ರಿ,
<laughs> ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಈ ಮಕ್ಕಳು ನೋಡ್ಲಿ ಅಂತ ಮಾಡ್ತೀನಿ ವಿಡಿಯೋ, ಹೆಲ್ಪ್ ಆಗಲಿ ಅಂತೇಳಿ, ಟೀಚರ್ ನೋಡ್ಲಿ ಅಂತೇಳಿ.
ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ ಗಂಟಿ ಅವರಿಗೆ.
ಹ್ಞೂ ಏ ಅದನ್ನೆಲ್ಲ ಹೇಳ್ಬೇಡ್ರಿ ನೀವು, ಅದನ್ನೆಲ್ಲ ಹೇಳ್ಬಾರ್ದು. ನಾ ಹೇಳ್ತೀನಿ ನೋಡಿ, ಈಗ ಏನೂ ಹೇಳ್ಬೇಡ್ರಿ. ನಾ ಸುಮ್ಮನೆ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರ್ತೀನಿ, ಎಲ್ಲ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತೇಳಿ. ಏನಪ್ಪ ನಡಿ ಕುಂದ್ರಿ ಈಗ, ಈಗ ಕುಂತು ಬಿಡ್ರಿ. ಈಗ ಈಗ ಹೋಮ್ವರ್ಕ್ ಮಾಡ್ಲಾರ್ದ್ರೆ ಬೇರೆದವ್ರು ಕುಂದ್ರಿ, ನಿಮಗೆ ಕಂಪ್ಲೀಟ್ ಅದಾವ. ಒಂದು ಕಡೆ ಕುಂದ್ರಿ, ಬರ್ರಿ ಬರ್ರಿ.
16 ಟೀಚರ್, 16 ಮಂದಿ 16 ಮಂದಿ ಇದಾರೆ ಏನು ಸರಿ?
ಇಲ್ಲ ಇಲ್ಲ.
1 2 3 4 5 6 7 8 9 10.
ಸರ್ ಆಫೀಸ್ ಕೊಲ್ಲಿ ಕರೆಯಾಕ್ತಾರಲ್ಲ.
ಅಲ್ಲಿ ಕುಂದ್ರಬಾರ್ದು, ಎರಡು ಕಡೆ ಕುಂದ್ರ ನಮಗ ನಿಂತಾನ್ರಿ.
ಹಾಂ, ಅದೇ ಹೇಳಿದೆ, ಪಾಪ ಏನೋ ದಾಸಿ ಮಾಡ್ಕೊಂಬಂದಾರಂತೆ.
ನಿಂತಾಡ್ರಪ್ಪ ನನ್ನ ಕಡೆ.
ಬೇಡ ಪಾಪ, ಅವ್ರ ಗಂಡು ಮಕ್ಕಳು ಮಾಡ್ಕೊಂಬಂದಾರ.
ಮತ್ತ್ ಇವ್ರು ಮಕ್ಕಳ ಬರ್ರಿ ಬರ್ರಿ, ಎಲ್ಲರಿಗೂ ತಂದೆ ಬಿಡ್ರಿ.
ಕರೀದಕ್ಕಿಂತ ಏನು ದೊಡ್ಡದಲ್ಲ. ಇಲ್ಲ ಇಲ್ಲ, ಬೇಡ. ಅವ್ರ ಗಂಡ್ಮಕ್ಳು ಅಲ್ಲ, ಅಷ್ಟು ದೊಡ್ಡ ರೂಮ್ನಿಂದ ಮಾಡ್ಕೊಂಡ್ ಬಂದಾರ, ಅದ ಗ್ರೇಟ್ ಅವ್ರದ್ದು.
ಟೀಚರ್, ಹೋಮ್ವರ್ಕ್ ಮಾಡ್ಲಾರ ಇಲ್ಲಿ ಕುಂದ್ರಸಂದಾರ್ರಿ. ಟೀಚರ್, ಹೋಮ್ವರ್ಕ್ ಮಾಡ್ಲಾರ ಇಲ್ಲಿ.
ದಿವ್ಸ ನಮ್ ತಿಂತಾರಂತ ಅದಕ್ಕ.
ದೇವ್ರ ಅವ್ರಿಗೆ ಒಳ್ಳೇದು ಮಾಡ್ಲಿ, ನಮ್ಮ ಅಕ್ಕಂಗ್ಯಾರ ಆಶೀರ್ವಾದ ಸಿಗ್ಲಿ ಅವ್ರಿಗೆ.
ಟೀಚರ್ ಯಾರು?
ಹೌದಿಲ್ಪ?
ಟೀಚರ್ ಯಾರು ಅವ್ರಿ?
Sir, sir head master sir ಪಾಪ.
ಒಬ್ರ ಮಾಡ್ಕೊಂಡ್ ಟೀಚರ್, ಹೋಮ್ವರ್ಕ್ ಮಾಡ್ಲಾರ ಇಲ್ಲಿ ಕುಂದ್ರಸೀನ್ರಿ.
ಇರ್ಲಿ, ಮಾಡ್ಲಿ ಮಾಡ್ಲಿ. ಇಲ್ಲ, ಪಾಲಕ್ ಹೋಮ್ವರ್ಕ್ ತೋರಿಸಲಾರ್ದಾರ ಎದ್ ನಿಂದ್ರಿಪ್ಪ.
ಏ, ಎದ್ದಿದ್ರಿ?
ಹೋಮ್ವರ್ಕ್ ತೋರಿಸಲಾರ್ದಾರ ಎದ್ ನಿಂದ್ರಿ,
ಏ, ನೀವು ಎದ್ದಿದ್ರಿ ಅಲ್ಲೇ ಕುಂದ್ರಿ.
ಎದ್ ನಿಂದ್ರಿ. ಹೋಮ್ವರ್ಕ್ ಇಲ್ಲಿ ನೀಡ್ರಿ ಯಾರು?
ಟೀಚರ್, ಮಲ್ಲಪ್ಪ
ಈಗ ಅರ್ಧಂಬರ್ಧ ಬರ್ದವ್ರು ಎದ್ ನಿಂದಿರ್ಬೇಕು. ಈಗ ಮಗ್ಗಿ ಬರ್ಲಾರ್ದವ್ರು ಎದ್ ನಿಂದಿರ್ಬೇಕು.
ಮಗ್ಗಿ ಬರಿಲ್ಲ.
ನಾ ಹೇಳೀನಿ, ಎರಡು ಸಲ ಮಗ್ಗಿ ಇರಬೇಕಂತ ಹೇಳಿ ನಾನು. ಎರಡು ಸಲ ಮಗ್ಗಿ ಇರ್ಬೇಕಂತ ಹೇಳೀನಿ.
ಫಸ್ಟ್ ಇವ್ರ ಬಗೆಹರಿಸ್ರಿ.
ತಡಿ ತಡಿ, ಹೋಮ್ವರ್ಕ್ ಇಲ್ಲಿ ನೀಡ್ರಿ ಯಾರು?
ನಾನು.
ಹಾಂ, ಈಗ ಯಾಕೆ ಮಾಡ್ಕೊಂಬಂದಿಲ್ಲ ಕೇಳು.
ಎದಕ್ ಮಾಡ್ಕೊಂಡಿಲ್ಲ ನಾನು? ಇದು ಮನಿ ಕಿಲಿ ಹಾಕಿತ್ತ.
ಹ್ಞೂ ಹ್ಞೂ
ಹೊರಗೆ ಇಟ್ಟಿದ್ದೆ. ಕಟ್ಟಿ ಮ್ಯಾಗ. ಅವಾಗ ಮಳಿ ಬಂತು, ತೊಳತ್ತು. ಅವಾಗ ಬರೆಯಕ್ಕಲ್ಲಿಲ್ಲ.
ತೋಯ್ತು. ಹ್ಞೂ, ಅವಂದು ಬಿಟ್ಬಿಡು, ಅವನ್ ತೋದೈತಿ.
ಬಾ ಏ, ಬಾ ಬಾ ನೀನು.
ಹ್ಞೂ ಹ್ಞೂ
ನಾನು ಮಡ್ಯಕ್ಕೆ ಹೋಗಿದ್ನ ನಮ್ಮ ಅಕ್ಕರ ಜೋಡಿ. ನಮ್ಮ ಅಕ್ಕನ ಜೊತೆ.
ಯಾಕೆ?
ನಮ್ಮ ಅಕ್ಕ ಒಬ್ಬಾಕೆ ಅಕ್ಕಳ ಅಂತಂದು ಕ್ಯಾಟ ಆಚೆ ಕಡೆ ನಮ್ಮ ಸುಮಿತ್ರ ಆಕಿ.
ಹ್ಞೂ ಅಲ್ಲಪ್ಪ, ಮಡ್ಯಾಗ ಹೋಗಕ್ಕೆ ಅದು 10-100 ಕಿಲೋಮೀಟ್ರ್ ಐತೆ ಮಡ್ಡಿ ನಿಮ್ದು ಊರು ಬಿಟ್ಟು.
ಟೀಚರ್, ಒಂದ್ ಚಂದ ಮಾಡಿ ಅರ್ಧ ಕಿಲೋಮೀಟರ್ ಇಲ್ರಿ ಅದು.
ಹಾಂ, 100 ಕಿಲೋಮೀಟ್ರ್ ಐತೆ ಮಡ್ಡಿ ಊರು ಬಿಟ್ಟು. ಎಷ್ಟು ಮಟ್ಟ ಓದಿವಿ? 5ರಿಂದ 11ರ ಮಟ್ಟ ಓದಿನಿ ರಾತ್ರಿ ಮಡ್ಡಿಗೆ ನಡ್ಕೋಂತ.
ಇಲ್ಲ, ಸಂತಿ ಐತಿ.
ಹಾಂ, ಹೇಳಕ್ಕೊಂದು ಇದಿರ್ತೈತಿನ.
ಐತ್ರಿ.
ಮಡ್ಯಾಗ ಹೋಗ್ಬಿಟ್ನಂತ, ಮನೆ ಕೆಲಸ ಬಿಟ್ಬಿಟ್ನಂತ.
ಅಟ್ ಬಿಟ್ರು ಬಿಡ್ತೀವ್ರಿ ಅದು.
ತಡಿ ತಡಿ, ಮಡ್ಯಾಗ ಹೋದಿಲ್ಲ, ಊಟ ಮಾಡೋದು ಬಿಟ್ಟೇನ? ಅದನ್ನ ಮಾಡಿ.
ಟೀಚರ್, ನಾ ಮಡ್ಡಿಗೆ ಹೋಗಿ ಹಿಂಗ್ ಹೋಗಿ ಹೊಳ್ಳಿ ಬರ್ತೀನಿ. ನಾ ಬರ್ತೀವ್ರಿ.
ಅಲ್ಲ, ಅದೇನು 100 ಕಿಲೋಮೀಟ್ರ್ ಐತೆ, 200 ಕಿಲೋಮೀಟ್ರ್ ಐತೆ ಮಡ್ಡಿ.
ಕುಂತ್ ಬಿದ್ರ ಐತ್ರಿ ಅದ್ರಿ. 1 ಕಿಲೋಮೀಟರ್. ಹಾ, 1 ಕಿಲೋಮೀಟರ್.
ಏನಿಲ್ಲ, ನಿಮ್ಮ ಅಜ್ಜಾರ ಕರ್ಕೊಂಬ ನೀನು. ಸುಮ್ಮಿರು, ನಿಮ್ಮ ಅಜ್ಜಾರ ಕರ್ಕೊಂಬ ನೀನು. ಮನೆ ಕೆಲಸ ಮಾಡಿಲ್ಲ, ನಿಮ್ಮ ಅಜ್ಜಾರ ಕರ್ಕೊಂಬ. ಸುಮ್ಮಿರು, ಈ ಕಟ್ ಕರ್ಕೊಂಬರ್ತಡಿ, ಈ ಕಟ್ ಕರ್ಕೊಂಬರ್ಲಿ. ಮತ್ತೆ ಯಾರು ನೋಡು.
ನಾ ಮೂರ್ ಸತ ಅಡ್ಡಾಡಿ ಬಂದೀನ್ರಿ, ಹಿಂಗ್ ಹೋಗಿ ಹಿಂಗ್ ಹೋಗಿ ಹೊಳ್ಳಿ ಬಂದೀನಿ. ನಮ್ಮ ಕಾಕನ ಮಗಳು ಹುಟ್ಟಿತಾರೆ, ಹೆಸರು ಇಡತ್ತಿದ್ರಿ.
ಹ್ಞೂ, ಹೆಸರು ಇಡಾಕ್ ಕುಂತ ಬಿಟ್ಟಿದ್ರು, ಅವ ಅಭ್ಯಾಸ ಬಿಟ್ಟು ಬಿಟ್ನವ.
ಟೀಚರ್, ಮುಂಜಾನೆ ಇತ್ತಲ್ರಿ ಅದು ಹೆಸರು ಇಡೋದು, ಮುಂಜಾನೆ ಇತ್ರಿ ಅದ್ರಿ.
ಹ್ಞೂ, ಇಲ್ಲ,
ಸಂಜಿಕ್ ಇರ್ತತಿಲ್ರಿ ಅದ್ರಿ ಟೀಚರ್, ಸಂಜಿಕ್ ಇರ್ತತಿಲ್ರಿ, ಮುಂಜಾನೆ ಮಾಡಿ.
ಸುಮ್ಮಿರು ಸುಮ್ಮಿರು. ಇವನ ಇಟ್ಟು ಬಿಡ್ತಾರೆ ಹೆಸರು, ಯಾರೂ ಮಂದಿನೇ ಇಲ್ಲ.
ಯಾರು ಹೇಳ್ರಿ? ಇವನಾರಿ ಹೆಸರು ಇಡಾಕ್ರಿ.
ಅವನು ಬಿಡಿಸಿದ್ಲು, ಊಟ ಮಾಡಕ್ಕೆಲ್ಲ ಆತು,
ಊಟ ಮಾಡೋದಿಲ್ರಿ.
ಊಟ ಮಾಡಿ ಮಕ್ಕೊಳ್ಳೋದಾತು.
ಮುಂಜಾನೆ ಏನ ಅಲ್ಲಿ ಕೆಲಸ ಮಾಡಕ್ ಕೂತಿದ್ನಂತ್ರಿ, ಗುಳಿಗೆ ಒಯ್ಯಾಕ ಕೂತಾನ್ರಿ.
ನೋಡಪ್ಪ, ನನಗೆ ಗೊತ್ತಿಲ್ಲ ನೋಡು, ಏನು ಹೆಸರಿಡುದು, ಮಡ್ಯಾಗ ಹೋಗುದು ಏನು ಗೊತ್ತಿಲ್ಲ. ಮನೆ ಕೆಲಸ ಕರೆಕ್ಟ್ ಮಾಡ್ಕೊಂಬರ್ತಿದ್ರೆ ಮಾಡ್ಕೊಂಬರ್ರಿ, ಇಲ್ಲಿಕಂತಂದ್ರೆ ಪಾಲಕರು ಕರ್ಕೊಂಬರ್ ಬರೋ ಮುಂದೆ ಇನ್ಮೇಲೆ.
ಹ್ಞೂ ರೀ.
ಯಾರ ಮನೆ ಕೆಲಸ ಮಾಡ್ಕೊಂಬರೋದಿಲ್ಲ, ಪಾಲಕರು ಕರ್ಕೊಂಬರ್ಬೇಕು ಜೋಡಿ, ಅವ್ರ ಕಡೆಯಿಂದ ಹೇಳಿಸ್ಬೇಕು.
ಮಲ್ಲಪ್ಪ. ಮನಿ ಕೆಲಸ ಮಾಡ್ಕೊಂಡ್ ಬಂದಿನ್ರಿ ಸಾಲಿ.
ಇವತ್ತಿಂದ ಹೇಳ ನನಗೆ, ನಿನ್ನಿದ್ ಬಿಡು.
ಟೀಚರ್, ನಿನ್ನೆ ಐತಲ್ಲ ಬಸ್ ಸರಿ, ನಾನು ಹಿಂಗ್ ಪೇಪರ್ ತರಕ್ ಹೋಗಿದ್ನಲ್ರಿ.
ಏನಿಲ್ಲ. ಹ್ಞೂ
ಬಸ್ ಸ್ಟ್ಯಾಂಡ್ದಾಗ್ರಿ ಅಡ್ಡಾಡಕತ್ತೀವಿ. ಇಲ್ರಿ, ನಮ್ಮ ತಮ್ಮನ್ ಕರ್ಕೊಂಡ್ ಬರಕ್ ಹೋಗಿದ್ನಲ್ರಿ.
ಈಗ ಮನೆ ಕೆಲಸ ಬಿಟ್ಟು ಬಂದ ನಾವ?
ಬರ್ಕೊಂಡ್ ಬಂದಿನ್ರಿ.
ಬಳ್ಳಿ ಎರಡು ಸಲ ಬರ್ದಿಯಾ?
ಇಲ್ರಿ, ಮಗ್ಗಿ ಎಷ್ಟ ಬರ್ದಿ.
ಒಂದ ಸರಿ. ಮತ್ತು ಬಳ್ಳಿ?
ಹ್ಞೂ, ಮಗ್ಗಿ ಎರಡು ಸಲ ಬರ್ದಿ.
ಎರಡು ಸಲ ಬರ್ದ್ಯಾ?
ಹ್ಞೂ.
ಮತ್ತು ಬಳ್ಳಿ ಯಾವ ಬಳ್ಳಿಗೆ ಇದಿ ನೀನು?
ಇಂಗ್ಲೀಷ್.
ಮತ್ತು ಇಂಗ್ಲೀಷ್ ಒಂದ್ಸರಿ ಬರಿ ಅಂತ ಹೇಳಿದ್ನಲ್ಲ. ಆ ತಂಗಿನ ಕರಿಯಾಕ ಹೋಗಿದ್ನಿ, ಹೆಸರಿಡಾಕ ಹೋಗಿದ್ನಿ, ಮಡ್ಯಾಕ ಹೋಗಿದ್ನಿ. ಆ ಸರಿ, ನೀನು ಬರ, ನೀವು ಒಂದ್ಸರಿ ಬಾಯ್ಲೆ ಬಾಯ್ಲೆ.
ರಾಮ.
ನೀನು ಎಷ್ಟು ಸಲ ಬರ್ಕೊಂಬಂತಿ ಮಗ್ಗಿ?
ನಾ ಹೋಮ್ವರ್ಕ್ ಬುಕ್ಕ ಇಲ್ಲೇ ಬಿಟ್ಟು.
ಇಲ್ಲೇ ಬಿಟ್ಟು ಏನೋ ಅಜ್ಜ ಆಗ್ಬಿಟ್ಟನವ, ನೆನಪಾರ ಹೋಗ್ಬಿಟ್ಟದಾನೆ, ಎಲ್ಲ ನೆನಪಿನ ಶಕ್ತಿ ಹೋಗ್ಬಿಟ್ಟೈತೆ ಒಂದು ಅಜ್ಜಿಂದು. ಯಾಕೆ ಬಿಟ್ಟು ಹೋದಿಪ್ಪ?
ನೀವು ನಿಂಗೆ ಕೆಲಸ.
ಓದ್ದಾರ ಬಿಟ್ಟು.
ಗೊತ್ತಾಗ್ಬಿಡ್ತಾ? ಮತ್ತೆ ಬೇರೆ ನೋಟ್ಬುಕ್ನಾಗ ಬರಿಬೋದಾಗಿತ್ತಲ್ಲ,
ಬ್ಯಾರೆ ನೋಟ್ಬುಕ್ ಇದ್ದಿಲ್ಲ.
ಕೊಡಿಸ್ಕೋಬೇಕು.
ನೀವು ಅಷ್ಟು ಇಲ್ಲೇ ಬಿಟ್ಟೋಗಿದ್ದೆ ಮಲ್ಲಪ್ಪ. ನಾನು ಮತ್ತೆ ನಂದು ಪೆನ್ ಇಲ್ಲೇ ಬಿಟ್ಟಿದ್ದಲ್ಲಪ್ಪ, ನಂದು ಪೆನ್ ಇಲ್ಲೇ ನಾನು.
ಒಂದ ಬುಕ್ಕ ತರದು, ಒಂದ ಬುಕ್ಕ ತಂದು.
ನೋಡಪ್ಪ, ನನಗೇನು ನ್ಯಾವ ಹೇಳಂಗಿಲ್ಲ ನೋಡಿ ಇನ್ಮೇಲೆ.
ಆದ್ರೂ ನಾನು ಬರ್ಕೊಂಡ್ ಬಂದಿನ್ರಿ ಹೋಮ್ವರ್ಕ್.
ನೀನು ಬಿಟ್ಟೋಗಿದ್ದಿಲ್ಲ
ಹ್ಞೂ, ಪೆನ್ ಬಿಟ್ಟು ಹೋಗಿದ್ರಿ, ಅಲ್ಲಿ ಬೇರೆ ಪೆನ್ ತಗೊಂಡ್.
ನೋಡು. ಅವ್ನು ಚಪ್ಪಾಳೆ ಹೊಡ್ರಿ ಎಲ್ಲಾರು ಅವಂಗ. ನೋಡ್ರಿ, ಮಾಡ್ಬೇಕಂದ್ರೆ ಏನ್ರಾಗತ್ತ, ಮಾಡ್ಬಾರ್ದಂದ್ರೆ ನೀವ ಹೇಳ್ತೀರಿ ಅಷ್ಟ.
ಟೀಚರ್ ಬರೋಣ ಪೆನ್ ತಗೊಂಡ್.
ಮತ್ತೆ ಚಪ್ಪಾಳೆ ಹೊಡ್ರಿ ಅವಂಗ ಇನ್ನೊಮ್ಮೆ. ಹರ್ಷವರ್ಧನ ಬಾಯ್ಲಿ, ನೀ ಬಾಯ್ಲಿ.
ಟೀಚರ್ ಕಿಟಕಿ ಹಾಕೊಂತ
ಮೂರು ಮೂರು ಪಾಠ ಬರ್ಕೊಂಡ್ ಮಾತಾಡಿದೆ, ಕನ್ನಡ, ಇಂಗ್ಲೀಷ್, ಹಿಂದಿ.
ನನಗೆ ಗೊತ್ತಿದ್ದದ.
ಯಾಕೆ ಗೊತ್ತಿಲ್ಲ? ಅದು ಮಗ್ಗಿ ಎಷ್ಟಲ್ಲಿ ಬರ್ಕೊಂಬಂದಿ?
ನಾಲ್ಕು ಬರ್ದಿರ್ತೈತಿ.
ಯಾರು ಸಲ?
ಹ್ಞೂ, ಯಾಕೆ ಹೇಳಿಲ್ಲ? ಮೊನ್ನೆ ಹೇಳಿಲ್ಲ, ನೀನೇ ಹೇಳಿಲ್ಲ. ಡೈಮಂಡ್ಗಳು ಮಗ್ಗಿ ಜೋಡಿ ಡೈಲಿ ಪಾಠ ಚಲೋ ಆಗೋ ಮಟ ಮೂರು ಮೂರು ಪಾಠ ಬರ್ಕೊಂಬ ಅಂತ ಹೇಳಿನಿ, ಹೇಳಿನಿಲ್ಲ? ಮತ್ತೆ ಬರೀ ಇದೆ ನೆನಪಿನ ಶಕ್ತಿ ಹೋಗ್ಬಿಡ್ತಾನೆ. ಹಾಂ, ಮತ್ತೆ ಯಾರು ಉಳಿದ್ರಿ? ಸಮರ್ಥ, ನೀನು ಒಟ್ಟ ಮಾಡೇ ಇಲ್ಲ ನಾವ? ಎಷ್ಟು ಬರೀ, ಎಷ್ಟು ಸಲ ಬರ್ದಿ? ಹಾಂ, ಇವತ್ತು ಮನೆ ಮಾಡಿಲ್ಲ ಯಾಕೆ ಹೇಳ? ಮನ್ಯಾಗ ಹೆಂಡತಿ ಮಕ್ಕಳು ಕಾಡ್ಸಾಕುತ್ತಿದ್ರು. ಯಪ್ಪ, ಅದು ನನಗೆ ಅದನ್ನ ಕೊಡು, ಆಕಿ ಹೆಂಡತಿ ಏ ಅದನ್ನ ತೊಂಬಾರ ಅಂತ ಅನ್ನತ್ತಿದ್ನ. ಏನಿರ್ತೈತಪ್ಪ ನಿಮಗೆ? ಏನು ಕುಟ್ಟುದು ಇರ್ತೈತೋ, ಬೀಸುದು ಇರ್ತೈತೋ, ಹೆಂಡ್ತಿ ಕಾಡಿಸ್ತಾಳೋ, ಮಕ್ಳು ಕಾಡಿಸ್ತಾಳೋ, ಹಾಂ ಅಂತಿರ್ತಾರ ನೋಡಿ. ಏ ನಿನ್ನ ತಲ್ಯಾಗ ಸಗಣಿ ತುಂಬಲಿ ತಂದು ಹಾಕ ಅಂತ ಅಂತ ಹೆಂಡ್ತಿ. ಮತ್ತೆ ಮತ್ತೇನಿತ್ತು? ಯಾಕೆ ಮನೆ ಕೆಲಸ? ಏ ತಡಿಯೋ, ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ ಇಲ್ಲಿ. ಮನೆ ಕೆಲಸ ಯಾಕೆ ಮಾಡಿಲ್ಲ? ಈಗ ನೀವು ಈಗ ನಿಮ್ಮ ಮನ್ಯಾಗ ಪಾಲಕರು ಕಳಿಸ್ತೀನ. ನನಗೇನು ಗೊತ್ತಿಲ್ಲ, ಇವತ್ತು ಯಾಕೆ ಬಿಟ್ಟು ಹೇಳು. ಅಂದ್ರೆ ಸಾಲ ಅನ್ನೋದು ಬೇಜವಾಬ್ದಾರಿಯಾ? ಏ ಸುಮೀರೋ, ಸಾಲ ಅಂದ್ಕೊಂಡು ಬೇಜವಾಬ್ದಾರಿ. ಸಾಲಿ ಬಿಟ್ಕೊಳ್ಳೋಣ ನೆನಪು ಹಾರ್ಬಿಡು ಸಾಲಿ. ಹಾಂ, ಏನು ನಾವು ಸಡ್ಲ ಸಿಕ್ಕಿವ ಟೀಚರ್ಗಳು? ಗೌರ್ಮೆಂಟ್ ಸಾಲಿ ಇರೋದು ಸಡ್ಲ ಸಿಕ್ಕಿವ ನಿಮ್ಗೆ? ಏಟ ಇದು ನಡೀತೈತಳ.
ಟೀಚರ್ ಎಲ್ಲಾ ತಿಳಿಸ್ತಾರ್ರಿ, ಬರ್ಕೊ ಬರಕಿಲ್ರಿ ಇವ್ರಿ.
ಇಲ್ಲ, ಈಗ ಪಾಲಕರಿಗೆ ಬೇಕು ನನಗೀಗ.
ಮತ್ತೆ ಹೇಳ್ತಾಳ್ರಿ, ಯಾರಿಗಾರ ಬರ್ಕೊಂಡ್ ಬರ್ಲ?
ಹಾಂ, ಅವು ಶುದ್ಧ ಬರ ಎರಡು ಗಿರ ಬರಿಬೇಕು. ಹ್ಞೂ, ಇಲ್ಲಿ ಬಾ, ನನಗೇನು ಹೇಳಂಗಿಲ್ಲ ಈಗ, ಹೇಳು.
ಹೇಳಿ, ಎದ್ರ ಸಲುವಾಗಿ ಮನೆ ಕೆಲಸ ಬಿಟ್ಟಿದ್ದೀನಿ? ನನಗೇನು ಗೊತ್ತಿಲ್ಲ. ಹೇಳ ಸುಮೀರೇ, ಕಾರಣ ಹೇಳ್ಬೇಕಂದ್ರೆ ಬಿಡ್ತೀನಿ. ಏನಾಗೈತಿ ಹೇಳ. ನೆನಪು ಹಾರಿದ್ಯೋ ಅಥವಾ ನಿರ್ಲಕ್ಷ್ಯ ಆತೋ, ಟೀಚರ್ ಏನು ಮಾಡ್ತಾರ ಅಂತೀಯೋ, ಎದ್ರ ಸಲುವಾಗಿ ಮಾಡೋ ಮನಸ್ಸಾಗಿದ್ದಿಲ್ಲ. ಏ ಸುಮೀರ, ಬ್ಯಾಸರ ಆಗ್ಬಿಟ್ಟೈತಿ, ಕಡದ್ ಕಟ್ಟಿ ಆಗ್ಬಿಟ್ಟ ನಾವು ಸಾಲ್ಯಾಗ.
ಬ್ಯಾಸರ
ಹಾಂ,
ಹೊಲಕ್ ಹೋಗಿದ್ದೇನ್ರಿ, ಬ್ಯಾಸರ.
ತಡಿ, ಇವಂಗ ಮಾಡ್ಕೊಂಬರ್ಲಾರ್ದಾರ ಪಾಲಕರಿಗೆ ಹೇಳ್ಬಿಡ್ತಾರೆ. ಸರಿ, ನೀ ಸರಿ.
ಸರಿ, ಮನೆ ಹೋಮರ್ಕ್ ಇಲ್ಲೇ ಬರ್ಕೊಂಡ್ ಕೂತ ನೋಡ್ರಿ.
ಹಾಂ, ಮತ್ತೆ ಯಾರು ಬಿಟ್ಟು ಬಂದಿರಿ? ಎಲ್ಲಾರ್ದು ಆತ. ಬೀರಾ ಬಾಯ್, ಎಷ್ಟು ಸರಿ ಮಗ್ಗಿ ಬರ್ಕೊಂಬಂದಿ ಬಾಯ್? ಮತ್ತಿದು ಎರಡು ಸರಿ ಆತ.
ಕನ್ನಡ, ಇಂಗ್ಲಿಷ್.
ಮತ್ತೆ ಯಾವ ಬಳ್ಳಿ ಇದು?
ಕನ್ನಡ ರೀ.
ಇಂಗ್ಲೀಷ್ ಬಳ್ಳಿ ಬರ್ದ್ಯಾ? ಹಾಂ, ಐದು ಸರಿ. ಅದನ್ನಷ್ಟು ಬರ್ದಿಯಲ್ಲ, ವೆರಿ ಗುಡ್, ಅಡ್ಡಿ ಇಲ್ಲ. ಅಷ್ಟ ಬರ್ದಾರ ಅಡ್ಡಿ ಇಲ್ಲ. ನಿಂದು ನೋಡ್ಲೆ, ನೀನು ಪಡಿಗೆ ಹೋಗಿದ್ಯಾ ಶೆಡ್ಡಿಗೆ ಹೋಗಿದ್ಯಾ ಅಂದ್ರೆ ಆಗೋದಿಲ್ಲ. ನಾ ಹೇಳ್ತೀನಿ ನೋಡಿ ಈಗ.
ಮಟ್ಟಿಗೆ ಹೋಗಿದ್ನ್ಯಾ, ಎಮ್ಮೆ ಕಾಯ್ಕೊಂಡಿದ್ದೆ.
ಮಡ್ಡಿಗೆ ಹೋಗಿದ್ಯಾ? ಹಾಂ, ನೀ ಮೊದಲ ಅಭ್ಯಾಸದಾಗ ಹಿಂದಿದ್ದಿ. ಶಿರೀಷ, ನಿಂದೇನಾತು? ನಿಂದೇನಾತು?
ಬರ್ಕೊಂಡಿನ್ರಿ ಒಂದ್ ಸತಿ ರೀ.
ಹ್ಞೂ
ಬರ್ಕೊಂಡ್ರಿ ಆತ ಲೈಟ್ ಹೋದ್ರಿ.
ಹ್ಞೂ ಅತ್ತ ಹೋಗ್ಬಿಟ್ಟು ಲೈಟ್.
ಯಪ್ಪ, ಬರುದು ಹೋಗಿದ್ದು ಬರುದು ಹೋಗೋದು ಮಾಡ್ಯಾನ್ರಿ ಲೈಟ್.
ಹಾಂ, ಏನಾಗುತ್ತಿದು? ಬರೋದು ಹೋಗೋದು.
ನಿನ್ನೆ ಬರುದು ಬರುದು ಹೋಗುದು ಮಾಡಕ್ ಗೊತ್ತು.
ಲೈಟ್ ಎಲ್ಲಾರು.
ಟೀಚರ್, ಅವ್ರ ಮನೆ ಬ್ಯಾಟ್ರಿನ ಇಲ್ರಿ, ಏನೇನು ಇಲ್ರಿ.
ಫೋನಿನ ಬ್ಯಾಟ್ರಿ ಇಟ್ಕೊಂಡ್ ಬರ್ದೀನ್ರಿ. ಫೋನಿನ ಬ್ಯಾಟ್ರಿ ಇಟ್ಕೊಂಡ್.
ಅವ್ರ ಮನಿನ ಪೂರ್ತಿ.
ಸುಮಿರ್ ಸುಮಿರ ಸುಮಿರ ಸುಮಿರ, ನಾ ಅಂತೀನಿ. ಏ ಸುಮಿರ್ಲೆ, ಸುಮಿರೋ, ಅವ ಲೈಟ್ ಹೋಗ್ಯಾವಲ್ಲ, ಊಟನೂ ಮಾಡಿಲ್ಲ ಅವ ಪಾಪ. ಹಾಸಿಗೆನೂ ಹಾಸ್ಕೊಂಡಿಲ್ಲ, ಹೌದಿಲ್ಲಪ್ಪ? ಏ ಏ ನೆವ ಹೇಳಕ್ಕೊಂದು ಇದಿರ್ಬೇಕು, ಲಿಮಿಟ್ ಇರಬೇಕು. ಊಟ ಮಾಡಿ ಸುಮಿರ, ದೀಪ ಹಚ್ಕೊಂಡು ಊಟ ಮಾಡಿ ಇಲ್ಲ? ದೀಪ ಹಚ್ಕೊಂಡು ಊಟ ಮಾಡಿ ಇಲ್ಲ? ಮತ್ತು ಆಮೇಲೆನೆ ಬರಿಬೇಕು.
ಟೀಚರ್ ಹೊಲ್ರಿ, 9ಕ್ಕೆ ಇದು 8ಕ್ಕೆ ಹೋಗಿದ್ದು 9ಕ್ಕೆ ಲೈಟ್ ಬಂದವ್ರಿ.
ಬಂದಾವು ಇಲ್ಲ. ನಿಮ್ಮ ನನ್ನ ಪಾಲಕರು ಬೇಕು ನನಗೆ.
ಟೀಚರ್
ನೀವಿಬ್ರು ಹೋಗ್ರಿ ಈಗ ನೀವು. ಏ ಸುಮಿರು,
ಟೀಚರ್, 7:30ಗೆ ಲೈಟ್ ಬಂದವ್ರಿ ವಾಪಸ್ ರೀ.
ನೋಡ,
7:45 ಆಗಿತ್ತು ನೋಡ, ಆಗ ಬಂದವು.
ಅದು ಲೈಟ್ ಇಲ್ಲ ಈಗ. ಸುಮಿರ, ದಿನ ಹೊಕ್ಕಪ್ಪಲ್ಲ.
ಒಂದ್ ಮಳೆ ಬಂದಾಗ ಹೋಗ್ಬಿಟ್ಟು.
ಏ ಸುಮಿರ್ಲ, ದಿನ ಲೈಟ್ ಹೊಕ್ಕವಂಗಾರ. ದಿನ ನಿಮ್ಮ ಮನೆ ಕೆಲಸ ಬಿಟ್ಕೊಂಬರ್ತೀರಾ? ದಿನ ಬಿಟ್ಕೊಂಬರ್ತೀರಾ?
ಇಲ್ಲೇ ಇಲ್ಲೇ.
ಏನು ನೋಡಪ್ಪ, ನಮ್ಗೇನು ಗೊತ್ತಿಲ್ಲ. ಈಗ ನೀವು ಇಬ್ಬರು ಪಾಲಕರು ಕರ್ಕೊಂಬರ್ಬೇಕು, ನಂಗೆ ಗೊತ್ತಿಲ್ಲ.
ಮೂರ್ ಮಂದ್ರಿ ಉಲ್ಲಪ್ರಿ ಇವರಿ ಇವರಿ ವಾಯ್ ಸಮರ್ತ್ರಿ.
ಹಾಂ, ಹುಲೆ ನೀನು ಹೋಗು. ಹೆಸರಿಡೋದು, ಹೆಸರಿಡಕ್ಕೆ ಹೋಗೋದು, ಮದುವೆ ಮಾಡಕ್ಕೆ ಹೋಗೋದು, ಆ ಗಂಡ ಹೆಂಡತಿ ಜಗಳ ಬಿಡ್ಸಕ್ಕೆ ಹೋಗೋದು, ದೊಡ್ಡ ಹಿರಿಯರಾಗಿರಿ ನೀವು.
ಮಾಡಿ ಮಾಡಿ.
ಮೂರು ಮಂದಿ ಹೋಗಿ ಪಾಲಕರು ಕರ್ಕೊಂಬರ್ರಿ ನಡಿ.
ನಾಲ್ಕು ಮಂದ್ರಿ ಸಮರ್ಥ.
ಸಮರ್ಥ, ನೀನು ನೋಡಿ, ನನಗೇನು ಗೊತ್ತಿಲ್ಲ.
ಹೋಗ್ಬಾರ್ದು
ಇಲ್ಲಿಗಂದ್ರೆ ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗಿನಿ. ಇವ್ರು ನಾಲ್ಕು ಮಂದಿ ಕರ್ಕೊಂಡು ಹೋಗೋ ಹೋಗೋ.
ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗು. ಏ, ನೀವೆಲ್ಲ ಬರ್ರಿ, ನೀವೆಲ್ಲ ಬೇಡ, ಅವ್ರ ನಾಲ್ಕು ಮಂದಿ ಹೋಗ್ಲಿ. ನಡಿ, ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗು. ಕತ್ತಿ ಅಂತಾರ ಒಯ್ದೊಂದು.